ನಿಮಗೆ ಅಪ್ಪಾಜಿಯವರ the most favourite movie ಯಾವುದು?
ನನಗೆ ಎಲ್ಲನೂ ಇಷ್ಟ.
ಯಾವ್ದಾದ್ರು ಒಂದೇ ಒಂದು ಅದರಲ್ಲಿ ಅಪ್ಪಾಜಿ
ಭಕ್ತ ಕುಂಬಾರ ತುಂಬ ಇಷ್ಟ. ಭಕ್ತ ಕುಂಬಾರ ತುಂಬ ಇಷ್ಟ.
ಸೊ ಅಪ್ಪು ಅವ್ರದ್ದು ಮೋಸ್ಟ್ ಫೇವ್ರೆಟ್ ಮೂವಿ?
ಅವನದು ಪೃಥ್ವಿ ನಂಗೆ ತುಂಬ ಇಷ್ಟ.
ಓಕೆ. ಅಪ್ಪು ಅವರು ಅಪ್ಪು ಚಿತ್ರಕ್ಕೆ ಹೀರೋ ಆಗಿ ಎಂಟ್ರಿ ಕೊಟ್ಟಾಗ ಎಷ್ಟು ಖುಷಿಯಾಗಿತ್ತು?
ತುಂಬ ಖುಷಿ ಆಯಿತು. ಒಂದು ಕಡೆ ದುಃಖನೇ ಇತ್ತು, ದೊಡ್ಡವನಾಗ್ಬಿಟ್ಟಿದ್ದಾನಲ್ಲ ಇವನು, ಚಿಕ್ಕ ಮಗುಲೇ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟು ಇವ್ನು ದೊಡ್ಡವನಾಗ್ಬಿಟ್ನಲ್ಲ ಅಂತ ಬೇಜಾರಾಗ್ತಾಯಿತ್ತು.
ಓಹ್, ದೊಡ್ಡವನಾದ್ನಲ್ಲ ಅನ್ನೋ ಬೇಜಾರಿತ್ತು, ಪ್ಲಸ್ ಹೀರೋ ಆದ್ರಲ್ಲ ಅನ್ನೋ ಖುಷಿ ಇತ್ತು. ಸೊ ಯೂಶ್ವಲಿ ನೀವೇನಾದರೂ ಆಚೆ ಕಡೆ ಮಾರ್ಕೆಟು ಆ ಕಡೆ ಈ ಕಡೆ ಹೋದಾಗ ಯಾರ ಬಗ್ಗೆ ಜಾಸ್ತಿ ನಿಮಗೆ ಪ್ರಶ್ನೆ ಕೇಳ್ತಿದ್ದು ಬರ್ತಿತ್ತು? Because ಎಲ್ಲ ಅಣ್ಣ ತಮ್ಮಂದರು ಸ್ಟಾರ್ಸು, ಅಪ್ಪನೂ ಸ್ಟಾರು, ಯಾರ ಬಗ್ಗೆ ಜಾಸ್ತಿ ಎಂಕ್ವೈರಿ ಬರ್ತಿತ್ತು?
ಅಪ್ಪು ಬಗ್ಗೆನೇ ಜಾಸ್ತಿ.
ಅಪ್ಪು ಬಗ್ಗೆ ಏನು ಕೇಳ್ತಿದ್ರು, ಏನು ಪ್ರಶ್ನೆ ಇರ್ತಿತ್ತು ಜಾಸ್ತಿ?
ಹೇಗಿರ್ತೀರ ನೀವು, ಹೋಗ್ತೀರಾ, ಮೀಟ್ ಮಾಡ್ತೀರಾ, ಏನು ಮಾತಾಡ್ತಾರೆ ನಿಮ್ಮ ಹತ್ರ, ಹೆಂಗಿರ್ತಾರೆ ಅಂತೆಲ್ಲ ಕೇಳೋರು.
ಎಷ್ಟು ಖುಷಿ ಆಗೋದಮ್ಮ.
ತುಂಬ ಖುಷಿ ಆಗ್ತಾಯಿತ್ತು.
ಸೊ ಅದನ್ನು ನೀವು ಶೇರ್ ಮಾಡ್ಕೊಂಡಿದ್ರಾ ಅಪ್ಪು ಸರ್ ಜೊತೆ?
ಹ್ಞೂ, ಹೇಳ್ತಿದ್ದೆ, ಹಿಂಗೆಲ್ಲ ಕೇಳ್ತಾರೆ ಕಣಪ್ಪ. ನಮಗೆ ಒಬ್ಬರು ಮಾಸ್ಟ್ರಿದ್ರು, ಶ್ಲೋಕ ಎಲ್ಲ ಹೇಳ್ಕೊಡ್ತಾಯಿದ್ರು. ಅವರು ಬ್ರಾಹ್ಮಿನ್ಸ್ ಅವರು, ತುಂಬ ಇಷ್ಟ ಅಪ್ಪು ಕಂಡ್ರೆ. ಹೇಳೋರು, ಏನಮ್ಮ ನಿನ್ನ ತಮ್ಮ ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾನೆ, ಕೋಟ್ಯಾಧಿಪತಿ ಪ್ರೋಗ್ರಾಮೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನಮ್ಗೆ ತುಂಬ ಇಷ್ಟ ಅಮ್ಮ, ಹೇಳಮ್ಮ ಅಂತ ಹೇಳ್ತಾಯಿದ್ರು.
ತಮಗೆ ಏನು ಇಷ್ಟ ಆಗ್ತಿತ್ತು? ಅಪ್ಪು ಸರು ಹಿರಿತೆರೆಯಲ್ಲೂ ಇದ್ದರು, ಕಿರಿತೆರೆಯಲ್ಲೂ ಇದ್ದರು, ಆ್ಯಂಡ್ ಎಲ್ಲ ವರ್ಗದ ಜನಗೂ the most favourite. ನಿಮಗೆ ಯಾವ ವಿಷಯ ಅಪ್ಪು ಸರ್ದು ಸಿಕ್ಕಾಪಟ್ಟೆ ಇಷ್ಟ ಆಗೋದು?
ಮನೇಲಿ ಎಲ್ಲರ ಹತ್ರ ಹೆಂಗಿರ್ತಾನೆ ಯಾವಾಗಲೂ, ಎಷ್ಟೇ ದೊಡ್ಡ ನಟ ಆಗಿದ್ರು ಅವ್ನ ಮನೇಲಿ ಮಾತ್ರ ನಮ್ಮ ತಮ್ಮ ಹೆಂಗಿರ್ತಿದ್ನೋ ಹಂಗೆ ಇರ್ತಾಯಿದ್ದ. ಸಿಂಪಲಾಗಿ ಬಂದು ಮಾತಾಡ್ಸೋದು, ಅದು ಕೊಡು ಇದು ಕೊಡು ಅಂತ ತಿನ್ನೋದು. ಅವನಿಗೆ ಏನು ಅಂದರೆ, ನಾವು 12 ವರ್ಷ ಡಿಫ್ರೆನ್ಸ್ ಇದ್ದರೂ ಅವ್ನು ಯಾವತ್ತೂ ನನ್ನ ಅಕ್ಕ ಅಂತೆಲ್ಲ ಕರೆದೇ ಇಲ್ಲ, ಹೋಗು ಬಾ ಅಂತಲೇ ಮಾತಾಡ್ಸೋದು. ಅದು ನಂಗೆ ತುಂಬ ಇಷ್ಟ ಅವನಲ್ಲಿ.
That's sweet. ಬಹಳ ದೇವರ ಕಾರ್ಯಗಳಲ್ಲಿ ಬಹಳಷ್ಟು ತಾವು ತಮ್ಮನ್ನು ತೊಡಗಿಸ್ಕೊಳ್ತಿದ್ದೀರಿ ಈ ದಿನಗಳಲ್ಲಿ ಅಂತ ಕೇಳ್ಪಟ್ಟೆ. ಸೊ ಅಪ್ಪು ಸರ್ ನಾವು ಕಳ್ಕೊಂಡಾದ ನಂತರ ಮತ್ತು ಅಪ್ಪಾಜಿನ ಕಳ್ಕೊಂಡಾದ ನಂತರ ಇದು ಇನ್ನಷ್ಟು ಜಾಸ್ತಿ ಆಗಿದೆ ತಮ್ಮಲ್ಲಿ ಅಂತ. ಸೊ ಏನು ಹೇಳ್ತೀರಿ ಅದ್ರ ಬಗ್ಗೆ?
ಹೌದು, ತುಂಬ. ಅದೇ ನನಗೆ ಅಪ್ಪಾಜಿ ಹಾಡು ಜ್ಞಾಪಕ ಬರುತ್ತೆ, ಭಕ್ತ ಕುಂಬಾರದ್ದು. ದೇಹ ಏನಿದೆ ಒಂದಲ್ಲ ಒಂದು ದಿವಸ ಹೋಗುತ್ತೆ, ಸದಾ ಅವ್ನು ಧ್ಯಾನ ಮಾಡಬೇಕು ಅಂತ ಅದನ್ನು ನಾನು ಅಂದ್ಕೊಂಡಿದ್ದೇನೆ ಅಷ್ಟೆ.
ಸೊ ತಾವು ಅಮ್ಮನಿಂದ ಕಲ್ತದ್ದು ಅಂದರೆ ನೀವು ಕೂಡ ನೀವು ತುಂಬ ದೂರದ ದೇಶದಲ್ಲಿದ್ದಾಗಲೂ ಕೂಡ ಒಂದು ಪುಟ್ಟ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ದಿದ್ದು, ಅದು ಅಮ್ಮನಿಂದನೇ ಕಲ್ತದ್ದ ಇಲ್ಲ ತಾತ ಪ್ರೇರಣೆನಾ?
ಮೇಡಮ್, ಈ ಇಡೀ ನಾನು ಏನು ಇವತ್ತು ಏನೇ ನನ್ನ ಲೈಫ್ ಸ್ಟೈಲು ಇದೆ ಎಲ್ಲರಿಂದನೂ ಇನ್ಫ್ಲೂಯೆನ್ಸ್ ಇದೆ ಮೇಡಮ್. ಅದು ಈಗ ನಾವು ಯಾರಾರ ಹಾಗೆ ಹೇಳಿದ್ರೆ ನಾವು ಹಾಗೆಲ್ಲ ಹೆಂಗಾಗುತ್ತೆ, ನಾನು ಆಚೆ ಇದ್ದಿದ್ದಕ್ಕೆ ಹಂಗೆ, ಬಟ್ ಆ್ಯಕ್ಚುಲಿ ಅದು ನಾನಾಗೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿ ನಿಜ ಅಲ್ಲಿ ಹೋದಾಗ ನಮ್ಮತನನ, ನಮ್ಮ ಒಂದು ಅಭ್ಯಾಸಗಳನ್ನ ನಮಗೆ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ. ನಾನು ಗುರುವಾರ ಒಂದಿನ ನಾನು ನಾನ್ ವೆಜ್ ತಿನ್ನಲ್ಲ ರಾಯರಿಗೋಸ್ಕರ. ಇಲ್ಲಿ ಒಂದೊಂದ್ಸಲಿ ಏನಾದರೆ ಎಲ್ಲರೂ ಹೋದಾಗ ಮಾಡಿದಾಗ ಏ ಆಯ್ತು ಪರವಾಗಿಲ್ಲ ತಿಂದ್ಬಿಡೋಣ, ನಾನೇ ಇದು ತಪ್ಪಾಯ್ತಪ್ಪ ಇನ್ನೊಂದು ದಿನ ಮಾಡ್ಕೊಳ್ತೀನಿ. ಬಟ್ ಅಲ್ಲಿದ್ದಾಗ ನಂಗೆ ನೆನಪಿರೋಂಗೆ ಯಾವ ಗುರುವಾರನೂ ನಾನು ಇದುವರೆಗೂ ತಿಂದಿಲ್ಲ. ಆಮೇಲೆ ನಾನು ಒಂದು ಎರಡು ಕಡೆ ಇದ್ದೆ. ಅಲ್ಲಿ ಹೋದಾಗ ಎರಡು ಕಡೆಯೂ ನಾವು ಒಂದು 3-4 ಜನ 5 ಜನ ಒಟ್ಟಿಗೆ ಶೇರ್ ಮಾಡ್ತಿದ್ವಿ ಅಕಾಮಿಡೇಷನಲ್ಲಿ, ಮನೇನ ರೆಂಟ್ ಮಾಡಿಕೊಂಡು. ಎಲ್ರಿಗೂ ಎಲ್ಲರ ಮನೆಯಿಂದನೂ ತಂದಿದ್ದಂಥ ಒಂದೊಂದು ವಿಗ್ರಹ ಇಟ್ಟು ವಾರಕ್ಕೊಂದ್ಸಲಿ ನಾವೇ ಟರ್ನ್ಸ್ ತೊಗೊಂಡು ಅದನ್ನು ಕ್ಲೀನ್ ಮಾಡೋದು, ದಿನ ಯಾರಾದರೂ ಒಬ್ಬರು ದೀಪ ಹಚ್ಚೋದು. ಒಂದು ವರ್ಷ ಸಂಕ್ರಾಂತಿಯಲ್ಲಿ ನನಗೆ ಇನ್ನೂ ನೆನಪಿದೆ, ಎಲ್ಲ ಸೇರಿಕೊಂಡು ಒಂದು ಏನು ಹೇಳಿ ಪಾಯಸ, ಪಲ್ಯ, ಚಿತ್ರಾನ್ನ, ಸಾರು, ಸಾಂಬಾರು, ಹಬ್ಬದ ಊಟ ಮಾಡಿಕೊಂಡು ಖುಷಿ ಪಡ್ಕೊಂಡು ನಾವು ತಿಂದ್ವಿ. ಅಯ್ಯೋ ನಮ್ಗೆ ಈ ಮನೇಲಿದ್ದಿದ್ರೆ ಅಮ್ಮ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ನಾವು ಹೋಗಿ ಪ್ರಸಾದ ತೊಗೊಂಡು ಊಟ ಮಾಡಿದ್ವಿ ಅಷ್ಟೇ. ಬಟ್ ನಾವೇ ಸಂಪೂರ್ಣವಾಗಿ ಅದು ಅಲ್ಲಿ ಹೋದಾಗ ನಮ್ಗೆ ಇನ್ನೂ ಅದು ಸೆಳೀತಾ ಇತ್ತು ಮಾಡಬೇಕು ಅನ್ನೋದು. ಸ್ಪಿರಿಚುಯಾಲಿಟಿ, ಆಧ್ಯಾತ್ಮ ಇವೆಲ್ಲ ಖಂಡಿತ ನನಗೆ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ತಾತ. ಬಟ್ ಈ ನಾನು ಅದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಯಾವುದನ್ನು ಅವರು ಫೋರ್ಸ್ ಮಾಡಿಲ್ಲ, ನೀವು ಇಂಥದನ್ನೇ ಮಾಡಿ, ಈ ಗುರುವಾರನೂ ನೀನು ತಿನ್ನಬೇಡ ಅಂತ ಅವ್ರು ಯಾರು ನನಗೆ ಹೇಳಿದ್ರು. ನನಗನ್ಸಿದ್ನ ನಾನು ಮಾಡ್ತೀನಿ. ನಾವು ನಮ್ಮ ಸಾಕಷ್ಟು ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ತಾತ ಸಾಕಷ್ಟು ದೇವಸ್ಥಾನಗಳಿಗೆ ಚಿಕ್ಕ ವಯಸ್ಸಲ್ಲೇ ಕರ್ಕೊಂಡೋಗಿದ್ರು. ನಮ್ಮ ಮನೇಲಿ ಒಂದು ಅಭ್ಯಾಸ ಇತ್ತು, ಆ್ಯಸ್ ಫ್ಯಾಮಿಲಿ ನಾವು ಟ್ರಾವೆಲ್ ಮಾಡಿದ್ರೆ ಬೆಳಗ್ಗೆ ಹೊರಟಾಗ ಫಸ್ಟು ಒಂದು ಅರ್ಧ ಗಂಟೆ ಬರೀ ದೇವರ ಹಾಡನ್ನೇ ನಾವು ಕೇಳ್ತಾಯಿದ್ವಿ ಗಾಡಿಯಲ್ಲಿ. ನಮ್ಮ ತಾತ ಸಾಕಷ್ಟು ನಿಮಗೆ ಗೊತ್ತು, ಎಲ್ಲ ದೇವರುಗಳ ಮೇಲೂ ಭಕ್ತಿಗೀತೆಗಳನ್ನ ಯಾವ್ದಾರ ಒಂದು. ಆ್ಯಂಡ್ ಇನ್ನೊಂದೇನೆಂದರೆ ಅದನ್ನು ಕೇಳಿ ಕೇಳಿನೇ ಎಲ್ಲೋ ಆ ಸಂಗೀತದ ಒಂದು ಆ ಆಸೆ, ಆ ಚಟ ಬೆಳೆಯೋದಕ್ಕೆ ಅದೂ ಕಾರಣ ಆಯಿತು. ಆಮೇಲೆ ನಮ್ಮಮ್ಮ ಕೂರಿಸಿ ಹೇಳ್ಕೊಡೋರು ತಾತಂದೊಂದು ಹಾಡು, ಇದನ್ನ ನಮ್ಮ ಅಕ್ಕನಿಗೆ, ನನ್ನ ತಂಗಿಗೆ, ನನಗೆ, 3 ಜನಕ್ಕೂ.
ಫಸ್ಟ್ ಫಸ್ಟ್ ಇವನು ಸ್ಕೂಲಲ್ಲಿ ನನಗೆ ಅಮ್ಮ ಹಾಡು ಕೇಳ್ತಾ ಇದ್ದಾರೆ, ಅದರೊಂದು ಸಾಂಗ್ ಹೇಳ್ಕೊಡಮ್ಮ ಅಂತ ಹೇಳ್ದೆ. ಆವಾಗ ನಾನು ಅಪ್ಪಾಜಿದು ಮೂಕಾಂಬಿಕೆ ಸಾಂಗ್ ಹೇಳ್ಕೊಟ್ಟಿದ್ದೆ.
ಹಾಂ
ಹಾಡಿ ಇವನು ಪ್ರೈಸ್ ತೊಗೊಂಡಿದ್ದ.
ಹಾಂ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.